ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಹೊಸ ಹೊಸ ವಿಡಿಯೋ ಆಗಿದೆ. ಇದು ದೇವಸ್ಥಾನ ಬಂದ್ಬಿಟ್ಟು ಈಗ ನವೀಕರಣಗೊಳ್ತಾ ಇರುವಂತ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿದೆ ಅಂತ ಹೇಳಿ ಆಲ್ಮೋಸ್ಟ್ ಯಾರಿಗೂ ಗೊತ್ತೇ ಇಲ್ಲ. ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕಲ್ಲಿರೋದು ಈ ದೇವಸ್ಥಾನ. ಐತಿಹಾಸಿಕ ಸ್ಥಳ ಆಗಿರುವ ಇದು ಕಲ್ಲೇಶ್ವರ ದೇವಸ್ಥಾನ, 800 ವರ್ಷಗಳ ಹಿಂದಿನ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ಒಂದು ತೆರವುಗೊಳಿಸಿ ಈಗ ಹೊಸ ಒಂದು ಕಟ್ಟಡನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದ ಹಳೆ ವಿಡಿಯೋ ಬಂದ್ಬಿಟ್ಟು ಸಂಚಾರಿ ಗುರು ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ಸ್ನೇಹಿತರೆ, ನಾವು ನೋಡಿರೋ ಮಟ್ಟಿಗೆ ಎಷ್ಟೋ ಒಂದು ಐತಿಹಾಸಿಕ ದೇವಸ್ಥಾನಗಳು ಎಲ್ಲಿದೆ ಅಂತಾನೂ ಗೊತ್ತಿಲ್ಲ. ಅದ್ರ ಮೇಂಟೆನೆನ್ಸ್ ಕೂಡ ಅಷ್ಟಾಗಿ ನಮ್ಮ ಒಂದು ಸರ್ಕಾರ ಆಗಿರ್ಬೋದು, ಒಂದು ಗ್ರಾಮಸ್ಥರಾಗಿರ್ಬೋದು, ಒಂದು ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಯಾರು ಕೂಡ ಮಾಡ್ತಾ ಇಲ್ಲ. ಹಂಗಾಗಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಎಲ್ಲ ಒಂದು ನಮ್ಮ ಐತಿಹಾಸಿಕ ದೇವಸ್ಥಾನಗಳನ್ನು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಎಲ್ಲ ಒಂದು ಐತಿಹಾಸಿಕ ದೇವಸ್ಥಾನಗಳು ಇದಾವೆ ಅಂತಾನೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬೇತೂರಲ್ಲಿ ಈ ತರದ ಒಂದು ದೇವಸ್ಥಾನ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಬೇತೂರಿನ ಒಂದು ಗ್ರಾಮ ಪಂಚಾಯತಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಈ ತರ ಒಂದು ದೇವಸ್ಥಾನ ಇದೆ ಅಂತ ಒಂದು ಊರಿನ ಮುಖ್ಯ ಬೀದಿಗಳಲ್ಲಿ ಈ ತರ ಒಂದು ನಾಮಫಲಕ ಹಾಕಿದ್ರೆ ಎಷ್ಟೋ ಜನ ಒಂದು ಬಂದು ನೋಡ್ಕೊಂಡು ಹೋಗೋಕ್ಕೂ ಕೂಡ ಒಂದು ಚಾನ್ಸ್ ಸಿಗುತ್ತೆ. ದಯವಿಟ್ಟು ಈ ಕೆಲಸ ಮಾಡಿ, ರಿಕ್ವೆಸ್ಟ್ ಅಲ್ಲಿ ಕೇಳ್ತಾ ಇದ್ದೀನಿ.